राहुल गांधी जी अपना जान दिए, उनके शरीर के टुकड़े टुकड़े हो गए।
ನಮಸ್ಕಾರ ಸ್ನೇಹಿತರೆ, ಈಸಿ ಟು ಕನ್ನಡಕ್ಕೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈಗ ನೀವು ಒಂದು ವಿಡಿಯೋ ನೋಡಿದ್ರ, ಅಲ್ಲಿ Mallikarjun karke ಅವರು ಹೇಳ್ತಾರೆ, ರಾಹುಲ್ ಗಾಂಧಿ ಒಬ್ಬ ದೇಶಭಕ್ತ, ದೇಶಕ್ಕಾಗಿ ಅವರು ಪ್ರಾಣವನ್ನು ತ್ಯಾಗ ಮಾಡಿದರು ಮತ್ತು ಅವರು ಸಾಯುವಾಗ ಅವರ ದೇಹ ಛಿದ್ರ ಛಿದ್ರ ಆಯ್ತಂತೆ ಅಂತ ಹೇಳಿದರು. ಪಾಪ ಇದು ಅವರು ಬಾಯಿ ತಪ್ಪಿ ಹೇಳಿದ್ರು ಅಥವಾ ಮನಸ್ಸಲ್ಲಿ ಇದನ್ನ ಹೊರ ಹಾಕಿದ್ರು ಅಥವಾ ಇನ್ಯಾವ ಸಿಟ್ಟಿಟ್ಕೊಂಡು ಹೇಳಿದ್ರು ಗೊತ್ತಿಲ್ಲ.
हमने तो देश को आजादी दिलाने के लिए लड़ा, खून बहाया, देश को एकता रखने के लिए श्रीमती इंदिरा गांधी जी अपनी जान दी। राहुल गांधी जी अपना जान दिए, उनके शरीर के टुकड़े टुकड़े हो गए।
ಮೋದಿ, ಮೋದಿ, ಮೋದಿ.
ಇಲ್ಲಿ ನೋಡಿ, ಸದಾ ಮೋದಿಯ ಧ್ಯಾನದಲ್ಲಿರುವ ನಮ್ಮ siddaramaiah ನವರು ಮೋದಿ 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 ಅಂತ ಕರೆದರು. ಪಾಪ Shivraj tangadi ಇವರು ಇವ್ರಿಗೆ ಏನ್ ಮಾಡ್ತಾರೆ ಅನ್ನೋ ಗೊತ್ತಿಲ್ಲಪ್ಪ.
ಮೋದಿ, ಮೋದಿ, ಮೋದಿ.
ಮೋದಿ ಮೋದಿ ಅಂದ್ರೆ ಅವ್ರಿಗೆ ಕಪಾಳಕ್ ಬಡಿಬೇಕು. ಮೋದಿ ಮೋದಿ ಅಂದ್ರೆ ಅವ್ರಿಗೆ ಕಪಾಳಕ್ ಬಡಿಬೇಕು.
ಮೋದಿ, ಮೋದಿ, ಮೋದಿ.
ರಾಜ್ಯದ ಮಾನ ಮರ್ಯಾದೆಯನ್ನ ರಾಜ್ಯದ ಮಾನ ಮರ್ಯಾದೆಯನ್ನ ಗೌರವವನ್ನ ಕಾಂಗ್ರೆಸ್ನವರು ಹಾಳು ಮಾಡಿದ್ದಾರೆ, ಕಾಂಗ್ರೆಸ್ನವರು ಹಾಳು ಮಾಡಿದ್ದಾರೆ.
ನೋಡಿ, siddaramaiah ರು ಹೇಳ್ಬಿಟ್ರು, ರಾಜ್ಯದ ಮಾನ ಮರ್ಯಾದೆಯನ್ನ ಕಾಂಗ್ರೆಸ್ ಹಾಳು ಮಾಡಿಬಿಟ್ಟಿದ್ದಾರೆ ಅಂತ. ಈಗ ಪಾಪ ಜಮೀರ್ ಅಹಮದ್ ಏನ್ ಓದೋ ಏನೋ.
ದೇವ್ರು ನಿಂಗೆ ಒಳ್ಳೇದ್ ಮಾಡ್ತದ? ಥು, ನಿನ್ ಜನ್ಮಕ್ಕೆ ಹೋಗು.
ಸ್ನೇಹಿತರೆ, ಇಂತಹ ಎಡವಟ್ಟುಗಳಿಂದವಲ್ಲ ಇವೆಲ್ಲ ಕಾಂಗ್ರೆಸ್ ನಾಯಕರಿಂದಲೇ ಹೆಚ್ಚಾಗಿ ಆಗ್ತಾ ಇರೋದು. ಯಾಕೆಂದ್ರೆ ಸದಾ ಮೋದಿಯ ಧ್ಯಾನದಲ್ಲಿರ್ತಕ್ಕಂಥ ಇವರಿಗೆ ಬೇರೆ ಏನೂ ಕಾಣೋದಿಲ್ಲ. ಅದು ಬಿಟ್ಟು ಇವರು ದೇಶದ ಹಿತ ಅಭಿವೃದ್ಧಿಯನ್ನ ಮಾಡ್ತೀವಿ ಅಂತೇಳಿ ಮತಯಾಚನೆ ಮಾಡಿದ್ರೆ ಖಂಡಿತವಾಗಲೂ ಈ ಥರ ಆಗೋದಿಲ್ಲ. ಇದು ಇವತ್ತಿನ ವಿಷಯ. ನಮಸ್ಕಾರ.